ನಮಸ್ತೆ ವೀಕ್ಷಕರೇ. ಶತ್ರು ತುಂಬ ಕಿರಿಕಿರಿ ಮಾಡ್ತಾ ಇದ್ದಾನೆ, ತೊಂದರೆ ಕೊಡ್ತಾ ಇದ್ದಾನೆ, ವ್ಯಾಪಾರದಲ್ಲಾದರೂ ತುಂಬ ಕಿರಿಕಿರಿ ಮಾಡ್ತಾ ಇದ್ದಾನೆ, ಅವನಿಂದ ನಿಮ್ಮ ಜೀವನ ಹಾಳಾಗ್ತಾ ಇದೆ, ನಿಮಗೆ ನೆಮ್ಮದಿ ಅನ್ನೋದಿಲ್ಲ ಅಂದರೆ ಈ ತಂತ್ರ ಮಾಡಿ. ಒಂದು ಮಣ್ಣಿನ ಕುಡಿಕೆ ತಗೋಬೇಕು, ಒಂದು ಲವಂಗ ಇಲ್ಲ ಏಲಕ್ಕಿಯನ್ನು ತಗೋಬೇಕು ವೀಕ್ಷಕರೇ. ಏಲಕ್ಕಿ ಆದರೂ ತಗೋಬೋದು. ತಗೊಂಡು ನೀರು ತುಂಬಿಸ್ಬಿಡಿ ಆ ಕುಡಿಕೆಯಲ್ಲಿ. ತುಂಬಿಸಿ ಈ ಮಂತ್ರವನ್ನು ಮನಸ್ಸಿನಲ್ಲಿ ಹೇಳಿ ಆ ಏಲಕ್ಕಿಯನ್ನು ಅದರಲ್ಲಿ ಇಡಬೇಕು. ಏನಪ್ಪ ಮಂತ್ರ ಅಂದರೆ, ಓಂ ಕ್ಲೀಂ ಕಾಲಭೈರವಂ ಶತ್ರುವಿನಾಶಕಂ ಕುರು ಕುರು ಸ್ವಾಹ ಹೇಳಿ ಆ ಏಲಕ್ಕಿಯನ್ನು ಅದರಲ್ಲಿ ಹಾಕಬೇಕು. ಇಪ್ಪತ್ತೆಂಟು ಸಲ ಹೇಳಬೇಕು ಮಂತ್ರ. ಹೇಳಿ ಅವನು ಇರುವಂಥ ದಿಕ್ಕಿನಲ್ಲಿ ಈ ಕುಡಿಕೆ ನೀರನ್ನು ಚೆಲ್ಲಿ ಬರಬೇಕು ವೀಕ್ಷಕರೇ. ಚೆಲ್ಲಿ ಬನ್ನಿ. ಯಾರು ಶತ್ರು ನಿಮ್ಗೆ ತೊಂದರೆ ಕೊಡ್ತಾ ಇದ್ನೋ, ಯಾರು ಕಿರಿಕಿರಿ ಮಾಡ್ತಿದ್ನೋ ನಿಮ್ಮ ಜೀವನದಲ್ಲಿ ಬರೋದಿಲ್ಲ.